ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ಯಾರ ಹತ್ರನೇ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರುತ್ತಾ, ಅಜ್ಜಿ ಥರ ಅಡುಗೆ ಮಾಡೋಕೆ ಬರುತ್ತಾ ಅಂತ. ಅವರೆಷ್ಟೇ ಟ್ರೈ ಮಾಡಿದ್ರು ಹಳೆ ಕಾಲದ ರುಚಿ ಬರಲ್ಲ ಅಂತಲೇ ಹೇಳ್ತಾರೆ. ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಅಡುಗೆಗಳು ಪುಸ್ತಕದ ಅಡುಗೆಗಳು, ಅಂದರೆ ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳೋ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಅಂದರೆ ಹೇಗಿರಬೇಕು? ಅಡುಗೆ ಅಂದರೆ ಮನೆ ಪೂರ್ತಿ ಘಮ ಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ. ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ವಿಜಯಲಕ್ಷ್ಮಿ ವಾಸುದೇವನವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ. ಮೇಡಮ್.
ಶರಣು ಶರಣಾರ್ಥಿ.
ಮೇಡಮ್, ಎಲ್ಲಿಂದ ಬಂದಿರೋದು ನೀವು?
ರಾಜಾಜಿನಗರ.
ರಾಜಾಜಿನಗರ, ಬ್ಯಾಂಗ್ಳೂರಿಂದ ಬಂದಿರೋದಾ? ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ಚಪಾತಿ ರೋಲ್ ಅಂತ.
ಹಾ, ಚಪಾತಿ ರೋಲ್ ಮಾಡಿ ತೋರಿಸ್ತಾ ಇದ್ದೀರಾ. ಓಕೆ, ಅದಕ್ಕೆ ಏನೇನು ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ ಇಂಗ್ರೀಡಿಯೆಂಟ್ಸ್?
ತೋರಿಸ್ತೀನಿ.
ಹ್ಞೂ.
ನಿಂಬೆ ರಸ, ಇದು ಸ್ವೀಟ್ ಚಟ್ನಿ, ಕ್ಯಾಪ್ಸಿಕಮ್ ಎರಡು ಥರ ತೊಗೊಂಡಿದ್ದೀನಿ, ಇದು ಮಶ್ರೂಮು, ಚಪಾತಿ ಹಿಟ್ಟು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ,
ಓಕೆ. ಹ್ಞೂ. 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 ಹ್ಞೂ.
ಮೆಣಸುಕಾಳು ಪುಡಿ, ಉಪ್ಪು, ಈರುಳ್ಳಿ, ಶುಂಠಿ, ಆಮೇಲೆ ಎಣ್ಣೆ, ಸೋಯಾ ಸಾಸ್ ಇಷ್ಟು ಬೇಕಾಗುತ್ತೆ.
ಹ್ಞೂ. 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 ಇಷ್ಟು ತೊಗೊಂಡಿದ್ದೀರಾ? ಓಕೆ, ಚಪಾತಿ ಹಿಟ್ಟು ಸ್ವಲ್ಪ ಇಟ್ಕೊಂಡಿದ್ದೀರಾ. ಓಕೆ, ಮೊದಲನೇದಾಗಿ ನಿಮಗೆ ಏನು ಬೇಕಮ್ಮ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡೋಣ?
ಹಾಂ, ಮಾಡೋಣ.
ಹಾಂ, ಮೊದಲನೇದಾಗಿ.
ಫಸ್ಟು ಒಂಥರ ಈ ಪಲ್ಯದ ಥರ ಮಾಡ್ಕೊಳ್ಬೇಕಾಗತ್ತೆ.
ಓಕೆ, ಹಾಂ,
ನನಗೆ ಒಂದು ಮಡಕೆ ಕೊಡ್ತೀರಾ?
ಮಡಿಕೆನಾ?
ಹಾಂ
ಓಕೆ, ಮಡಿಕೆ ಮನೆಯಿಂದನೇ ತಂದುಬಿಟ್ಟಿದ್ದೀರಾ?
ಹಾಂ ಹಾಂ ಹ್ಞೂ ಹಾಂ, ಇದರಲ್ಲೇ ಮಾಡೋದು.
ಓ, ವೆರಿ ನೈಸ್. ಇದರಲ್ಲೇ ಮಾಡೋದಾ ನೀವು ಅಡುಗೆ? ಹಾಂ, ಹೊಸದಾ ಅಥವಾ ಯೂಸ್ ಮಾಡಿ ತಗೊಂಬಂದಿರೋದಾ?
ಇದರಲ್ಲೂ ಮಾಡಬಹುದು ಅಂತ ತೋರ್ಸೋಕ್ಕೆ ತಂದಿರೋದು. ಹೌದು.
Very nice.
ಹ್ಞೂ.
ಇದು ಹೊಸ ಮಡಿಕೆನಾ ಅಥವಾ ಯೂಸ್ ಮಾಡಿ ತಂದಿದ್ದೀರಾ? ಯಾಕೆಂದ್ರೆ ಕೆಲವೊಂದ್ಸಲ ಹೊಸ ಮಡಿಕೆ ಇಡ್ಬೇಕಾದ್ರೆ ಅದು ಒಡೆಯುತ್ತೆ ಅಂತ ಹೇಳ್ತಾರೆ.
ಇಲ್ಲ, ಹೊಸ ಮಡಕೆಗಳನ್ನು ಈಗ ಅಂಗಡಿಲಿ ತಂದ ತಕ್ಷಣ ಉಪಯೋಗಿಸ್ಬಾರ್ದು.
ಯೂಸ್ ಮಾಡ್ದ? ಹಾಂ,
ನೀರಲ್ಲಿ ಒಂದು ರಾತ್ರಿ ಮುಳುಗಿಸಿಟ್ಟು ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಬಿಸಿಲಲ್ಲಿಟ್ಟು ಆಮೇಲೆ ಯೋಗ್ಯವಾಗಿರುತ್ತೆ ಉಪಯೋಗ್ಸೋಕ್ಕೆ.
ಆಮೇಲೆ ಯೂಸ್ ಯೂಸ್ ಮಾಡ್ತೀವಿ. ಓಕೆ, ನೋಡಿ ವೀಕ್ಷಕರೇ, ಹೊಸ ಮಡಿಕೆಗಳನ್ನ ತಗೊಂಬಂದಿದ್ದ ದಿನನೇ ನಾವು ಯೂಸ್ ಮಾಡಬಾರ್ದು.
ಹ್ಞೂ.
ಆವಾಗ ಅದು ಒಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಒಂದಿನ ಪೂರ್ತಿ ನೀರಲ್ಲಿ ನೆನೆಸಿಟ್ಬಿಟ್ಟು ನೆಕ್ಸ್ಟ್ ಡೇ ಯೂಸ್ ಮಾಡ್ಕೋಬೋದು.
ಹೌದು ಹೌದು
ಓಕೆ, ನೀವು ಹಾಗೇನೆ ಯೂಸ್ ಮಾಡೋದು ಮನೇಲೆಲ್ಲ?
ಹೌದೌದು.
ಓಕೆ ಓಕೆ,
ಇದು ಸುಮಾರು ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ.
ನೀವು ಯೂಸ್ ಮಾಡ್ತಾ ಇದ್ದೀರಾ? ಓಕೆ, ವೆರಿ ನೈಸ್ ಅಮ್ಮ. ಎಲ್ಲ ಮತ್ತೆ
ಅಂದರೆ ಸ್ವಲ್ಪ ಹುಷಾರಾಗಿ ಯೂಸ್ ಮಾಡ್ಕೋಬೇಕಾಯ್ತು.
ಯೂಸ್ ಮಾಡ್ಕೋಬೇಕು. ಹೌದು, ಈಗ ನಾನ್ ಸ್ಟಿಕ್ಕು ಅದು ಇದನ್ನು ನಾವು ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಅದ್ರ ಬದಲು ಇದನ್ನು ಸ್ವಲ್ಪ ಜಾಸ್ತಿ ಕೇರ್ ಮಾಡ್ಕೊಂಡು ಮಡಿಕೆಲಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಪರಿಸರಕ್ಕೂ ತುಂಬ ಒಳ್ಳೆಯದು.
ಹೌದು ಹೌದು, ಪರಿಸರಕ್ಕೆ ಒಳ್ಳೆಯದು. ಈಗ ಮಡಿಕೆ ಬಿಸಿ ಆಗಿದೆ.
ಹಾಂ, ನಾನು ನೀವು ಕೇಳ್ತಾ ಹೇಳಿದ್ರೆ ನಾನು ಕೊಡ್ತೀನಿ.
ಈಗ ಒಂದೊಂದೇ ಕೊಟ್ಟರೆ ಎಣ್ಣೆ ಕೊಟ್ಬಿಡಿ.
ಎಣ್ಣೆ ಕೊಡ್ಲಾ? ಹ್ಞೂ,
ಇದು ಸುಮ್ಮನೆ ಒಗ್ಗರಣೆಗೆ ಅಂತ ಎಷ್ಟೇ ಎಣ್ಣೆ ಹಾಕ್ತೀವಿ ಅಷ್ಟೇ ಹಾಕ್ಕೊಂಡ್ರೂ ಸಾಕಾಗುತ್ತೆ.
ಮಾಡ್ಕೊತೀರಾ? ಹಾಂ, ಹ್ಞೂ,
2 ಚಮಚ ಹಾಕ್ಕೊಂಡಿದ್ದೀನಿ.
2 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀರಾ? ಹಾಂ,
ಆಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡ್ತೀರಾ?
ಇದು ಸಪ್ರೇಟಾಗಿ ತೊಗೊಂಡಿದ್ದೀರಾ ಶುಂಠಿನೂ ಮತ್ತು ಬೆಳ್ಳುಳ್ಳಿನೂ?
ಹಾಂ, ಇದು ಅಂಗಡಿಗಳಲ್ಲಿ ಸಿಗುತ್ತೆ ಹೊರಗಡೆ ಎಲ್ಲ, ಬಟ್ ಅದನ್ನು ತಗೊಳ್ದೇ ಇರೋದು ಒಳ್ಳೆಯದು.
ಹಾಂ ಹಾಂ
ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ.
ಹಾಂ, ನಾವು ಅದನ್ನ ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಇನ್ನೂ ಒಳ್ಳೆಯದು ಅಂತ ಹೇಳಿ.
ಆಮೇಲೆ ಹೌದು, ನಾವು ಮನೇಲೇ ಎಷ್ಟೊತ್ತಿನ ಕೆಲಸ ಎಲ್ಲ ತೊಗೊಂಡು ಬಂದು ಅದನ್ನೆಲ್ಲ ಜಜ್ಜಿ ಇಟ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ.
ಹೌದು. ಹ್ಞೂ,
ಒಂಚೂರು ಹಸಿಮೆಣಸಿನ್ಕಾಯಿ ಕೊಟ್ಬಿಡಿ, ಒಂದು ಸ್ಪ್ಯಾಚುಲ ಕೊಟ್ಬಿಡ್ತೀರಾ?
ಹಸಿಮೆಣ್ಸಿನ್ಕಾಯಿ ಕೊಡೋಣ? ಹಾಂ, ಕೊಡ್ತೀನಿ.
ಚೂರು ಹಸಿಮೆಣಸಿನ್ಕಾಯಿ ಹಾಕ್ಕೋತೀನಿ ಖಾರಕ್ಕೆ.
ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ. ಹ್ಞೂ ಹ್ಞೂ,
ಈಗ ಆಗಿದೆ ಇದು.
ಆಗಿದೆಯಾ?
ನನಗೆ ಇದು ಕೊಟ್ಬಿಡ್ತೀರಾ?
ಮಶ್ರೂಮಾ?
ಈರುಳ್ಳಿ ಕೊಟ್ಬಿಡಿ,
ಹ್ಞೂ, ಒಂದೇ ತಗೊಂಡಿದ್ದೀರಾ ಅಲ್ವಾ?
ಸಾಕಾಗುತ್ತೆ. ಒಂದು ಈರುಳ್ಳಿ ಸಾಕು. ಹಾಂ, ಒಂದು ಈರುಳ್ಳಿ ಸಾಕು.
ಹಾಂ. ಹ್ಞೂ,
ಇದು ಚೂರು ಫ್ರೈ ಆಗಲಿ, ಆಮೇಲೆ ಮಶ್ರೂಮು ಹಾಕ್ಕೊಳ್ತೀನಿ.
ಹಾಂ, ಓಕೆ. ಈಗ ಅದು ಫ್ರೈ ಆಗಿದೆಯಾ?
ಹಾಂ, ಈಗ ಮಶ್ರೂಮ್ ಹಾಕ್ಕೊಳ್ತೀನಿ.
ಮಶ್ರೂಮ್ ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ?
ಹಾಂ, 1 ಕಪ್ ಅಷ್ಟು.
ಹ್ಞೂ
ಈ ಥರ ಒಂದು 4 ಭಾಗ ಮಾಡಿದ್ರೆ ಸಾಕಾಗುತ್ತೆ. ಅದು ಬೇಗ ಬೆಂದ್ಬಿಡುತ್ತೆ.
ಹ್ಞೂ, ಬೇಗ ಬಂದ್ಬಿಡುತ್ತೆ.
ಬೆಂದಾಗ ಸಣ್ಣದಾಗ್ಬಿಡುತ್ತದು.
ಓಕೆ, ಅದಕ್ಕೆ 4 ಭಾಗ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಅದಕ್ಕೆ 4 ಭಾಗ ಮಾಡಿದ್ರೆ ಸಾಕಾಗುತ್ತೆ.
ಓಕೆ,
ಇದೆಲ್ಲ ಜಾಸ್ತಿ ಎಲ್ಲ ಕುಕ್ ಮಾಡಬೇಕಾಗಿಲ್ಲ, ಎಲ್ಲ ಸ್ವಲ್ಪ ಒಂದು 3/4 ಭಾಗ ಕುಕ್ ಮಾಡಿದ್ರೆ ಸಾಕಾಗುತ್ತೆ.
ಸ್ವಲ್ಪ ಸಾಕಾಗುತ್ತೆ. ಅದರಲ್ಲೂ ಡಯಟ್ ಮಾಡೋರ್ಗಂತೂ ಇನ್ನೂ ಒಳ್ಳೆ ಅಡುಗೆ ಅನ್ಸುತ್ತೆ ಇದು.
ಹೌದೌದು ಹೌದು.
ಏಕೆಂದರೆ ಮಶ್ರೂಮು, ಕ್ಯಾಪ್ಸಿಕಮ್ ಎಲ್ಲ ಕೊಂಡ್ರೆ
ಇದರಲ್ಲಿ ನೋಡಿ ವಿಟಮಿನ್ ಡಿ ಎಲ್ಲ ತರಕಾರಿಗಳಲ್ಲಿರಲ್ಲ.
ಹಾ
ನಾವು ಎಷ್ಟೋ ತರಕಾರಿ ತಿಂತೀವಿ, ಸೊಪ್ಪು ತಿಂತೀವಿ, ಹೌದು.
ಹಾ ಹ್ಮ್
ಬಟ್ ವಿಟಮಿನ್ ಡಿ ಸಿಗೋದು ತುಂಬ ಕಷ್ಟ. ಸೂರ್ಯನ ಬಿಸಿಲಲ್ಲಿ ಇರಬೇಕಾಗತ್ತೆ,
ಹ್ಮ್ ಹೌದು, ಬೆಳಗಿನ ಜಾವ ಬಿಸಿಲಲ್ಲಿ ಇರಕ್ಕೆ ಹೇಳ್ತಾರೆ.
ಬಿಸಿಲಲ್ಲಿರೋಕ್ಕೆ ಹೇಳ್ತಾರೆ.
ಹಾ,
ಬಟ್ ಎಷ್ಟು ಜನ ಈಗೆಲ್ಲಂತೂ AC-ನಲ್ಲಿ ವರ್ಕ್ ಮಾಡೋರು ಅಂಥವ್ರಿಗೆಲ್ಲ ವಿಟಮಿನ್ ಡಿ ಸಿಗೋದೇ ಇಲ್ಲ.
ನಿಜ ನಿಜ. ಹ್ಮ್.
ಅಂಥವ್ರು ಇಂಥ ಈ ಮಶ್ರೂಮು ಅಂತ ಅಡುಗೆ ಯೂಸ್ ಮಾಡಿಕೊಂಡ್ರೆ ವಿಟಮಿನ್ ಡಿ ಸಿಗುತ್ತೆ.
ಅಡುಗೆಗಳನ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ ವಿಟಮಿನ್ ಡಿ ಸಿಗತ್ತೆ.
ವಾರದಲ್ಲಿ ಕಮ್ಮಿ ಅಂದರೂ ಒಂದು ಸತಿ ಆದರೂ, ಸಾಧ್ಯವಾದರೆ 2 ಸತಿ ಏನಾದರೂ ಪಲ್ಯದ ಥರನೋ ಇಲ್ಲ ಇದನ್ನೇ ನೀವು ಏನಾದರೂ ಪಲಾವು ಮಾಡ್ಕೊಂಡು ತಿನ್ಬೋದು ಇದನ್ನು ಹಾಕಿ.
ಹಾ, ಯೂಸ್ ಮಾಡೋದ್ರಿಂದ ಮಾಡಿಕೊಂಡ್ರೆ. ಹಾ, ಹೌದು, ಅಷ್ಟು ಒಳ್ಳೆ.
ಈಗ ನಾನು ಚಪಾತಿ ರೋಲ್ ತೋರಿಸ್ತಾ ಇದ್ದೀನಿ.
ಹಾ, ಮಕ್ಕಳು ತಿಂತಾರೆ, ಇಷ್ಟಪಡ್ತಾರೆ.
ಮಕ್ಕಳನ್ನು ತಿಂತಾರೆ, ಇಷ್ಟಪಡ್ತಾರೆ.
ಈಗ ಅದು ಫ್ರೈ ಚೆನ್ನಾಗಾಗಿದೆಯಾ?
ಹಾಂ, ಆಗಿದೆ.
ಹ್ಮ್.
ಇವಾಗ ಟೊಮೆಟೊ ಕೊಡಿ. ನಾನಿಲ್ಲಿ ಗಮನಿಸಿದ್ದೀರಾ, ಎಲ್ಲ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೇನೆ.
ಹೌದು, ನಾನು ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೆ. ಆಮೇಲೆ ಕ್ಯಾಪ್ಸಿಕಮ್ಮನ್ನು ಅಷ್ಟೇ ಉದ್ದುದ್ದಕ್ಕೆ ಹೆಚ್ಚು ಕಟ್ ಮಾಡ್ಕೊಂಡಿದ್ದೀರಾ?
ಇದಾಗಿರ್ಬೋದು, ಕ್ಯಾಪ್ಸಿಕಮ್ಮು ಅಷ್ಟೇ ಉದ್ದುದ್ದ ಹಚ್ಕೊಂಡಿದ್ದೇನೆ. ನನಗೆ 2 ಕಲರ್ ಸಿಕ್ತು, ಯೆಲ್ಲೋ ಕಲರು.
ಹಾ, ಯೆಲ್ಲೋ ಮತ್ತೆ ಗ್ರೀನ್ ಸಿಕ್ಕಿದೆ. ಹಾ,
ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ.
ಯೆಲ್ಲೋ, ರೆಡ್, ಗ್ರೀನು, ಅದು ವೈಟ್ ಆಯ್ತು.
ಹೌದು, ಹಾಂ, ಎಲ್ಲ ಇದು ವೈಟ್ ಆಯಿತು,
ಹ್ಮ್.
ಇಲ್ಲ ಬ್ಲ್ಯಾಕ್ ಕಲರ್ ಥರ ಆಗೋಯ್ತು.
ಹೌದು ಹೌದು. ಏನಕ್ಕೆ ಆ ಥರ ಉದ್ದುದ್ದ ಅಂದ್ರೆ ಕಲರ್ ಇದಕ್ಕೋಸ್ಕರ ಹಂಗೆ ಹೆಚ್ಕೊಂಡು?
ಅಲ್ಲ, ಈ ಚಪಾತಿ ರೋಲ್ಗೆ ಹಂಗೆ ಹಾಕಿದಾಗ ಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಹಾ ಹಾ, ಚೆನ್ನಾಗಿರುತ್ತೆ.
ಟೊಮೆಟೊ ಹಾಕೊಂಡೆ, ಈಗ ಕ್ಯಾಪ್ಸಿಕಮ್ ಹಾಕೋತೀನಿ.
ಹಾ, ಓಕೆ.
ನೋಡಿ, ನಾನೀಗ ಹಾಕೋ ವಿಧಾನಗಳು ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಹಂತ ಹಂತವಾಗಿ ಹಾಕೋಬೇಕು.
ಹಾ ಹಾ.
ಯಾಕಂದ್ರೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ಬಿಡ್ಬಾರ್ದು.
ಹ್ಮ್.
ಯಾಕಂದ್ರೆ ಕೆಲವು ಬೇಗ ಬೆಂದ್ಬಿಡುತ್ತೆ. ಅದನ್ನ ಫಸ್ಟ್ ಹಾಕ್ಬಾರ್ದು, ಕೊನೆಯಲ್ಲಿ ಹಾಕ್ಕೊಂಡು ಹೋಗ್ಬೇಕು.
ಹೌದು, ಹಾಕೊಬೇಕು. ಈ ಕ್ಯಾಪ್ಸಿಕಮ್ ಎಲ್ಲ.
ಲೇಟಾಗಿ ಬೇಯೋದು ಫಸ್ಟ್ ಹಾಕೊಂಡ್ಬಿಡ್ಬೇಕು.
ಹಾ, ಈ ತರ ಒಂದೊಂದು ಟೆಕ್ನಿಕ್ ಇರುತ್ತೆ, ಚಿಕ್ಕ ಚಿಕ್ಕ ಟೆಕ್ನಿಕ್, ಅದೇ ಗೊತ್ತಿರಲ್ಲ ಅಲ್ವಾ ನಮ್ಗೆ.
ಹೌದು ಹೌದು ಹೌದೌದು, ಆವಾಗಲೇ ಅದು ಒಂಥರ ಟೇಸ್ಟಲ್ಲೂ ಚೇಂಜ್ ಆಗಿ ಬರುತ್ತೆ.
ಚೇಂಜಸ್ ಬರುತ್ತೆ. ಈಗ ಅದು ಚೆನ್ನಾಗಿ ಫ್ರೈ ಆಗ್ಬೇಕಾ?
ಫ್ರೈ ಆಗ್ತಾ ಇದೆ.
ಹ್ಮ್.
ಈಗ ನನಗೆ ಸ್ವಲ್ಪ ಉಪ್ಪು ಕೊಡಿ.
ಹ್ಮ್. ಒಂದು ಸಾಲ್ಟ್ ಹಾಕಿ.
ಸಾಲ್ಟ್,
ಈಗ ಸಾಲ್ಟ್ ಹಾಕೊಂಡಿದ್ದೀರಾ ಅಲ್ವಾ?
ಹಾಂ, ಸಾಲ್ಟ್ ಹಾಕ್ಕೊಂಡೆ.
ಹ್ಮ್.
ಚೆನ್ನಾಗಿ ಉಪ್ಪೆಲ್ಲ ಹೀರ್ಕೊಂಡಿರುತ್ತೀಗ.
ಹಾಂ.
ಇವಾಗ ಇನ್ನೇನು ಕೊನೆ ಹಂತಕ್ಕೆ ನಾವು ಸೋಯಾ ಸಾಸ್ ಅಂತ ಸಿಗುತ್ತಲ್ಲ, ಅದನ್ನು ಹಾಕ್ಕೊಳ್ಬೇಕು.
ಹ್ಞೂ. ಹಾಂ.
ಒಂದು ಚಮಚ, ಒಂದು ಸ್ಪೂನ್ ಬೇಡ, ಹಾಗೆ ಹಾಕ್ಕೋತೀನಿ ನಾನು ಅಂದಾಜು ಮೇಲೆ.
ಒಂದು ಸ್ಪೂನ್ ಕೊಡಲಾ ಇಲ್ಲ ಹಾಗೆ ಹಾಕ್ಕೊಳ್ತೀರಾ? ಹ್ಞೂ ಹ್ಞೂ
ಇಷ್ಟು ಸಾಕಾಗುತ್ತೆ.
ಹ್ಞೂ. ಈಗ ಸೋಯಾ ಬಿದ್ದಿದ ತಕ್ಷಣ ಸ್ವಲ್ಪ ಚೈನೀಸ್ ಥರ ಅನಿಸ್ತಾ ಇದೆ ನನಗೆ.
ಹಾಂ, ಚೈನೀಸ್ ಥರ ಆಗುತ್ತೆ.
ಹ್ಞೂ. ಹಾಂ.
ಇದು ಪೆಪ್ಪರ್ ಪೌಡರ್ ಕೊಡ್ತೀರಾ?
ಓಕೆ.
ಸುಮ್ಮನೆ ಒಂದೆರಡು ಚಿಟಿಕೆ ಅಷ್ಟು ಹಾಕ್ತೀನಿ, ಸ್ವಲ್ಪ ಒಂಥರ ಸ್ಪೈಸಿಗೆ.
ಹ್ಞೂ.
ಇದು ಇವಾಗ ರೆಡಿ ಆಯಿತು.
ಹಾಂ.
ಆಫ್ ಮಾಡಿಬಿಡೋಣ.
ಓಕೆ. ಇದು ಹಾಫ್ ಆಗಲಿ ಸ್ವಲ್ಪ.
ಆಫ್ ಮಾಡಿ ಕೊನೆಯಲ್ಲಿ ನಾವು ವಿನೆಗರ್ ಬದಲಿಗೆ ನಾನು ನಿಂಬೆ ರಸ ತೊಗೊಂಡಿದ್ದೀನಿ.
ಹಾಂ. ತಗೊಂಡಿದ್ದೀರಾ? ಎಷ್ಟು ಬೇಗ ಎಲ್ಲ ಬೆಂದೋಯ್ತಲ್ವಾ?
ಹ್ಞೂ ಹ್ಞೂ
ಒಂದು ಸ್ಪೂನಷ್ಟು ತೊಗೊಂಡಿದ್ದೀರಾ?
ಒಂದು ಅರ್ಧ ಸ್ಪೂನ್ ಸಾಕಾಗುತ್ತೆ ಹುಳಿಗೆ.
ಹ್ಞೂ. ಸಾಕಾ?
ಆಯಿತು, ಈಗ ಚಪಾತಿ ಮಾಡ್ಕೊಂಡ್ಬಿಡೋಣ.
ಹ್ಞೂ.
ಈಗ ಪಲ್ಯ ಸಿದ್ಧ ಆಯಿತು, ಸ್ಟಫಿಂಗ್ ಸಿದ್ಧ ಆಯಿತು.
ಮಾಡ್ಕೊಳ್ಳೋಣ. ಆಗಿದೆ ಅಲ್ವಾ? ಸ್ಟಫಿಂಗ್ ರೆಡಿ ಆಗಿದೆ ಮ್ಯಾಮ್. ಇವಾಗ ಅದು ಆಗಿದೆ, ಸ್ವಲ್ಪ ತಣ್ಣಗೂ ಆಗಿದೆ ಅನಿಸುತ್ತೆ.
ಹ್ಞೂ, ಆಗಿದೆ ಆಗಿದೆ.
ಓಕೆ, ಈಗ ನೆಕ್ಸ್ಟ್ ಏನು ಮಾಡ್ಕೊಳ್ಳೋಣ?
ಈಗ ನೆಕ್ಸ್ಟು ಚಪಾತಿ ರೋಲ್ ಅಂತ ಹೇಳಿದ್ನಲ್ಲ, ಸೊ ಚಪಾತಿ ಮಾಡ್ಕೊಳ್ಳೋಣ.
ಹಾಂ, ಚಪಾತಿ ಮಾಡ್ಕೊಳ್ಳೋಣ.
ಹ್ಞೂ,
ಓಕೆ, ಚಪಾತಿ ಹಿಟ್ಟೆಲ್ಲ ತಂದುಬಿಟ್ಟಿದ್ದೀರಾ ಮಿಕ್ಸ್ ಮಾಡಿಕೊಂಡು.
ಹಾಂ ಹಾಂ, ರೆಡಿ ಇದೆ.
ಓಕೆ, ಹಾಗಾದರೆ ನಿಮಗೀಗ ಮಣೆ ಒಂದು ಕೊಟ್ಟರೆ ಆಯಿತು.
ಹ್ಞೂ, ಆಯ್ತಾಯ್ತು.
ಇದು ಮನೆಯಲ್ಲೇ ಕಲಿಸ್ಕೊಂಬಂದಿದ್ದೀರಾ, ಬೇರೆ ಏನಾದ್ರು ಎಕ್ಸ್ಟ್ರಾ ಮಿಕ್ಸ್ ಮಾಡಿದ್ದೀರಾ ಇದಕ್ಕೆ?
ಹೌದು, ಏನಿಲ್ಲ, ಗೋಧಿ ಹಿಟ್ಟಿಗೆ ಸ್ವಲ್ಪ ಬಿಸಿನೀರು ಹಾಕಿ ಉಪ್ಪಾಕಿ ಕಲಸಿದ್ದೀನಿ ಅಷ್ಟೆ.
ಹಾಂ ಹಾಂ. ಸ್ವಲ್ಪ ಗೋಧಿ ಹಿಟ್ಟನ್ನು ಬಿಸಿನೀರಲ್ಲಿ ಉಪ್ಪು ಹಾಕಿ ಕಲಸಿಟ್ಟಿದ್ದೀರಾ.
ಹಾಂ, ಕಲಸಿದ್ದೀನಿ.
Okay okay.
ಹ್ಞೂ,
ಈಗ ಇದು ಮಾಡಿ,
ಒಂದು ಉಂಡೆ ಮಾಡಿಕೊಂಡು ಈಗ.
ಇದು ಬೇಗ ಬಾಕ್ಸಿಗೂ ತೊಗೊಂಡೋಗಕ್ಕೆ ಈಸಿಯಾಗಿ ಹೋಗ್ಬಿಡುತ್ತೆ.
ಹೌದು, ಮಕ್ಕಳಿಗೆ ಸ್ಕೂಲ್ಗಳಿಗೆ, ಸ್ಕೂಲು ಕಾಲೇಜ್ಗೆಲ್ಲ ಕಟ್ಟುವಾಗ ಇದೇನು ಬೇಗ ಹಾಳಾಗೋದು ಇಲ್ಲ.
ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹೌದು, ಬಾಕ್ಸ್ ಎಲ್ಲ ಕಟ್ಟುವಾಗ. ಹ್ಞೂ. ಹಾಂ, ಇದೆಲ್ಲ ಹೇಗೆ ಮೇಡಮ್ ನೀವೇ ಮಾಡಿ ಕಲ್ತಿದ್ದ ಅಥವಾ ಅಮ್ಮ ಅಜ್ಜಿ?
ಆಮೇಲೆ ಈಗ ಅದೇ ಈ ಮಕ್ಕಳೆಲ್ಲ ಹೊರಗಡೆ ಎಲ್ಲ ತೊಗೊಂಡು ತಿನ್ನುವಾಗ ನನಗೆ ತುಂಬ ಬೇಜಾರಾಗ್ತಾಯಿತ್ತು, ಯಾಕೆ ಇದನ್ನು ಮನೇಲಿ ಟ್ರೈ ಮಾಡಿ ಮಕ್ಕಳಿಗೆ ಕೊಡಬಾರ್ದು ಅಂತ.
ಓಕೆ. ಹ್ಞೂ
ಸೊ ಅವತ್ತಿಂದ ನಾನು ಇದನ್ನು ಇದರಲ್ಲೇ ಬೇರೆ ಬೇರೆ ಥರ ತರಕಾರಿಗಳು ಹಾಕಿ ಇನೋವೇಟಿವ್ ಆಗಿ ಮಾಡಿಕೊಡ್ತಾ ಇರ್ತೀನಿ ಮಕ್ಕಳಿಗೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಹೊರಗಡೆ ಎಲ್ಲ ಅಂತಂದರೆ ಪ್ರಿಸರ್ವೇಟಿವ್ಸ್ ಹಾಕ್ತಾರೆ, ಅದು ಯಾವತ್ತೋ ಅದು ಸ್ಟಫಿಂಗ್ ಎಲ್ಲ ಮಾಡಿಟ್ಕೊಂಡಿರ್ತಾರೆ, ಅದನ್ನು ಫಿಲ್ ಮಾಡೋದಾಗಲಿ.
ಹ್ಞೂ ಹೌದು, ಆದಷ್ಟು ಪ್ರಿಸರ್ವ್ ಮಾಡಿರೋದನ್ನು ಅವಾಯ್ಡ್ ಮಾಡೋದೇ ಬೆಸ್ಟು.
ಹೌದು
ಓಕೆ. ಆವಾಗ ಅದನ್ನು ನೋಡಿ ನೀವೇ ಕಲ್ತಿರೋದು, ಮಾಡೋಣ ಮಕ್ಳಿಗೆ ಯಾಕೆ ಮನೇಲೇ ಮಾಡಿಕೊಡ್ಬಾರ್ದು ಅಂತ.
ಹೌದು ಹೌದು. ಒಂದು ತವ ಇಟ್ಕೊಂಡ್ಬಿಡೋಣ, ಚಪಾತಿ ಮಾಡ್ಕೊಂಡು
ಓಕೆ ಓಕೆ, ಒಂದು ತವಾ ಕೊಡ್ತೀನಿ. ಇದು ಸಾಕಾ?
ಹಾಂ ಸಾಕು.
ನಿಮ್ಮ ಮಕ್ಳಿಗೆಲ್ಲ ತುಂಬ ಇಷ್ಟನಾ ಇದು ರೋಲು ಇದೆಲ್ಲ?
ಮಕ್ಕಳಿಗೆಲ್ಲ ತುಂಬ ಇಷ್ಟ ಇದರಲ್ಲಿ.
ಈಗೆಲ್ಲ ನಾರ್ಮಲ್ ಚಪಾತಿ ಪಲ್ಯ ಕೊಡೋದಕ್ಕಿಂತ ಈ ಥರ ಕೊಟ್ಬಿಟ್ರೆ ತುಂಬ ಇಷ್ಟ ಅವ್ರಿಗೆ.
ಹೌದು, ತುಂಬ ಇಷ್ಟ ಆಗುತ್ತೆ. ಈಗ ತರಕಾರಿ ತಿನ್ನೋಕ್ಕೆಲ್ಲ ಅಯ್ಯೋ ಯಾರು ತಿಂತಾರೆ ಅಂದ್ಬಿಟ್ಟು ಬರೀ ಚಪಾತಿ ತಿನ್ಕೊಂಡು ಹೋಗ್ತಾರೆ.
ಹೌದು, ತಿನ್ಕೊಂಡು
ಇದಾದರೆ ಸ್ಟಫ್ ಮಾಡಿರ್ತೀವಿ, ಇಷ್ಟಪಟ್ಟು ತಿಂತಾರೆ.
ಹೌದು, ಇಷ್ಟಪಟ್ಟು ತಿಂತಾರೆ. ಈಗೆಲ್ಲ ಟೈಮು ಸ್ಪೀಡು, ಟೈಮ್ ಆಯಿತು ಟೈಮ್ ಆಯಿತು ಅನ್ನುವಾಗ ಒಂದು ರೋಲ್ ಕೈಯಲ್ಲಿ ಕೊಟ್ಟು ಕಳಿಸ್ಬಿಟ್ರೆ ಹೆಲ್ತಿನೂ ಹೌದು, ಬೇಗನೂ ಆಗೋಗ್ಬಿಡುತ್ತೆ.
ಕೊಟ್ಬಿಟ್ಟು ಕಳಿಸ್ಬಿಟ್ಟು. ಹೌದು, ಹಾಳಾಗಲ್ಲ. ಬಾಕ್ಸ್ಗಳೆಲ್ಲ ಹಾಕಿಟ್ಬಿಟ್ರೆ ಮಧ್ಯಾಹ್ನ ತಿನ್ಕೋತಾರೆ.
ಹಾಕಿದ್ರಿಂದ ಹಾಳಾಗಲ್ಲ. ಆಮೇಲೆ ಟ್ರಾವೆಲ್ ಮಾಡುವಾಗ ಮೇಯ್ನ್ ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡೋಗೋದ್ರಿಂದ
ಟ್ರಾವೆಲ್ ಮಾಡುವಾಗ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ಸುಮ್ಮನೆ ಆಚೆ ಎಲ್ಲ ತಿನ್ನೋದೆಲ್ಲ ತುಂಬ ಅನ್ಹೆಲ್ತಿಯಾಗಿರುತ್ತಲ್ಲ, ಅದಕ್ಕೆ.
ನಿಜವಾಗ್ಲೂ ಈ ಥರ ಮಾಡೋದ್ರಿಂದ ನಮ್ಮ ಬಸವ ವಾಹಿನಿ ನೋಡ್ತಾ ಇರ್ತೀರಾ?
ಹ್ಞೂ ಖಂಡಿತಪ್ಪ, ಅದು ನಂಗೆ ತುಂಬ ಇಷ್ಟ.
ನೋಡ್ತಾ ಇರ್ತೀರಾ?
ಈ ಖಾನಾವಳಿ ಕಾರ್ಯಕ್ರಮ ತುಂಬ ವೀಕ್ಷಣೆ ಮಾಡ್ತೀನಿ.
ಹ್ಞೂ
ಆಮೇಲೆ ಬಸವ ಯೋಗ ಅಂತ ಬೆಳಗಿನ ಹೊತ್ತು ಬರುತ್ತೆ, ಅದರಲ್ಲಿ ಬರೋ ಯೋಗ ಕಾರ್ಯಕ್ರಮ ಈ ಚನ್ನಬಸವಣ್ಣ ಅವರು ತೋರಿಸ್ತಾರಲ್ಲ, ಅದನ್ನು ನಾನು ಪ್ರತಿದಿನ ನೋಡ್ಕೊಂಡು ಮಾಡ್ತೀನಿ.
ಹ್ಞೂ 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 ಹ್ಞೂ
ಆಮೇಲೆ ಮಕ್ಕಳಿಗೂ ಹೇಳ್ತಾ ಇರ್ತೀನಿ, ಯೋಗಾಸನ ತುಂಬಾ ಒಳ್ಳೆಯದು. ಅದರಲ್ಲಿ ಆಸನಗಳಾಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಒಂದು ನಮ್ಮ ಫುಲ್ ಬಾಡಿ ಪಾರ್ಟಿಗೆಲ್ಲ ಎಲ್ಲ ಇದಕ್ಕೂ ನಮಗೆ ಹೆಲ್ಪ್ ಆಗುತ್ತೆ.
ನಿಜವಾಗ್ಲೂ. ಹ್ಞೂ ಹೌದು,
ಎಷ್ಟೋ ಕಾಯಿಲೆಗಳಿಗೆ ಡಾಕ್ಟರ್ಸೇ
ಹೋಗೋದೇ ಬೇಡ ಡಾಕ್ಟರ್ ಹತ್ರ. ಈಗ ಅದು ಕಾದಿದೆಯಾ?
ಹೇಳ್ತಾರೆ, ಇಂಥದ್ದು ಮಾಡಿ ಅಂಥದ್ದು ಮಾಡಿ ಅಂತ. ಕಾದಿದೆ ಇದು. ನಂಗೊಂದು ಸ್ವಲ್ಪ ಎಣ್ಣೆ ಕೊಟ್ಟಿದ್ದರೆ,
ಓಕೆ.
ಎಣ್ಣೆ ಕೊಡಿ.
ಈಗ ನಾವು ಪ್ರತಿನಿತ್ಯ ಅಡುಗೆನ ಊಟಗಳು ಟೈಮ್ ಟು ಟೈಮ್ ಪ್ರಾಪರಾಗಿ ಊಟ ಮಾಡೋದಲ್ಲದೆ ಚಿಕ್ಕ ಪುಟ್ಟ ಎಕ್ಸಸೈಸ್ ಮಾಡ್ತಾ ಇದ್ರೆ ಅಷ್ಟೇ ಸಾಕು.
ಹಾಂ, ಹೌದು, ಅಷ್ಟೇ ಸಾಕಾಗತ್ತೆ.
ಎಲ್ಲದಕ್ಕೂ ನಾವು ಡಾಕ್ಟರ್ ಹತ್ರ ಓಡೋಗೋ ಅವಶ್ಯಕತೆಗಳೇ ಇರೋದಿಲ್ಲ.
ಹೌದು, ನಮಗೆ ಅಯ್ಯೋ ಇದೇ ಟೈಮಿಗೆ ವಾಕ್ ಮಾಡಬೇಕು ಆ ಥರ ಎಲ್ಲ ಯೋಚನೆ ಮಾಡಬಾರ್ದು.
ಚಿಕ್ಕ ಚಿಕ್ಕ ಯೋಗಗಳು.
ಯಾವಾಗ ನಮ್ಗೆ ಟೈಮ್ ಸಿಗುತ್ತೆ ಆವಾಗೆಲ್ಲ ಸ್ವಲ್ಪ ನಡ್ಕೊಂಡು, ಆಮೇಲೆ ಕೆಲವು ಸಾಮಗ್ರಿಗಳೆಲ್ಲ ಎಲ್ಲ ಮನೆಯಲ್ಲೇ ತರಿಸ್ಕೊಂಡ್ಬಿಡ್ತಾರೆ ಆನ್ಲೈನ್ನಲ್ಲೆಲ್ಲ.
ಹ್ಞೂ ಹೌದು.
ಅದೆಲ್ಲ ಎಷ್ಟು ತಪ್ಪು ಅಂತಂದರೆ, ಅದರಲ್ಲಿ ಎಷ್ಟೋ ಕೆಲವು ಸತಿ ಅಷ್ಟು ಒಳ್ಳೆ ಫ್ರೆಶ್ ತರಕಾರಿಗಳಾಗಿರ್ಬೋದು, ಫ್ರೆಶ್ ಐಟಮು ತೊಗೊಂಬರಲ್ಲ.
ತರಕಾರಿಗಳು ಸಿಗಲ್ಲ, ನಾವು ಸಿಗಲ್ಲ.
ಈಗ ನೋಡಿ, ಒಂದು ಪ್ಯಾಕಲ್ಲಿ ಪ್ಯಾಕ್ಡ್ ಇದು ಬೇಳೆಗಳಾಗಿರ್ಬೋದು, ಈ ಪಲ್ಸಸ್ ಇವೆಲ್ಲ ಏನಾಗುತ್ತೆ, ಅದು ಎಲ್ಲನೂ ಪ್ರಿಸರ್ವ್ ಮಾಡಿ, ಅಂದರೆ ಅವರು ವ್ಯಾಪಾರ ದೃಷ್ಟಿಕೋನ ಇರುತ್ತೆ.
ಹ್ಮ್. ಹೌದು,
ಸೊ ಅದನ್ನೆಲ್ಲ ಪ್ರಿಸರ್ವ್ ಮಾಡಲೇಬೇಕಾಗುತ್ತೆ. ಅಂಥದ್ದೆಲ್ಲ ನಾವು ತಂದು ನಾವು ಎಷ್ಟಾಗುತ್ತೋ ನಮಗೆ ಈ ಎಲ್ಲಿ ನಾವು ನಾವೇ ಹೋಗಿ ಅಂಗಡಿಗಳಿಗೆ ಹೋಗಿ ಫ್ರೆಶ್ ಆಗಿ ತರಕಾರಿ ಇರ್ಬೋದು, ಪ್ರತಿಯೊಂದನ್ನು ನಾವು ತಂದು ಮಾಡ್ಕೊಳ್ಳೋದು.
ನಾವೇ ಹೋಗಿ ತಗೊಂಡು ಬರೋದು. ಈಗ ಅದು ಹಾಗಿದೆಯಾ? ಪ್ಲೇಟ್ ಬೇಕಾ ಏನಾದರೂ?
ಪ್ಲೇಟ್ ಬೇಕು.
ಓಕೆ, ಈ ಸಾಕಾ?
ಮತ್ತು ವಾಕಿಂಗ್ ಸಪ್ರೇಟಾಗೇ ಮಾಡಬೇಕು ಅಂತಲೂ ಇಲ್ಲ, ಅನ್ನ ಮಾಡಿದ್ದೀನಿ.
ಹಾಂ, ಅದೇ ನಾವು ಇವಾಗ ನಾವೇ ವಾಕಿಂಗ್ಗೆ ಅಂತ ಪರ್ಟಿಕ್ಯುಲರ್ಲಿ ಹೋಗ್ದಲೆ ಸಾಮಾನು ತರುವಾಗ ಮನೇಲಿ ಏನೇನು
ಪರ್ಟಿಕ್ಯುಲರಾಗಿ ಹೋಗಬೇಕು ಅಂತೇನಿಲ್ಲ, ಸಾಮಾನು ತರುವಾಗ ಅದೇ ಒಂದು ವಾಕ್ ಆಗುತ್ತೆ. ಎಲ್ಲದಕ್ಕೂ ನಾವು ಗಾಡಿಗಳ ಮೇಲೆ ಡಿಪೆಂಡ್ ಆಗಬೇಕು ಅಂತಿಲ್ಲ. ಪೆಟ್ರೋಲ್ ಉಳಿಸ್ಬೋದು, ನಾವು ಎಷ್ಟೋ ಹಣನ ಉಳಿಸ್ಬೋದು, ಸೇವ್ ಮಾಡ್ಬೋದು.
ಸೇವ್ ಮಾಡ್ಬೋದು.
ಮತ್ತು
ಆರೋಗ್ಯ ಮೇನು ಹಣಕ್ಕಿಂತ.
ಆರೋಗ್ಯ ಎಷ್ಟು ನಮಗೆ ಬರ್ತಾ ಇರುತ್ತೆ ಅಂದರೆ ನಮಗೆ ಗೊತ್ತಿಲ್ದಂಗೆ.
ಹೌದು,
ಈಗ ಹಳೆ ಕಾಲದಲ್ಲೆಲ್ಲ ಹಾಗೆ ಅಲ್ವಾ, ಯಾರು ವಾಹನಗಳನ್ನೆಲ್ಲ ಉಪಯೋಗಿಸ್ತಾ ಇದ್ರು ಹೇಳಿ ಅಲ್ವಾ?
ನಿಜವಾಗ್ಲಮ್ಮ ಕರೆಕ್ಟ್. ಎಲ್ಲಾದರೂ ನಡ್ಕೊಂಡು ಹೋಗ್ತಾ ಇದ್ರು.
ನಡ್ಕೊಂಡೇ ಓಡಾಡ್ತಾ ಇದ್ರು. ಈಗ ನಾವು ನಡೆಯೋದೇ ತುಂಬ ಕಡಿಮೆ ಆಗೋಗ್ಬಿಟ್ಟಿದೆ.
ಎಲ್ಲ ಆನ್ಲೈನ್ ಆಗೋಗಿರೋದ್ರಿಂದ ನಡೆಯೋದೇ ಕಮ್ಮಿ ಆಗೋಗ್ಬಿಟ್ಟಿದೆ. ಈಗ ಅದು ಇನ್ನೊಂದು ಮಾಡಿಬಿಡೋಣ.
ಏನೊಂದು ಮಾಡಿಬಿಡೋಣ.
ಹ್ಞೂ
ಎಣ್ಣೆ ನಿಮಗೆ ಎಷ್ಟು ಬೇಕೋ, ಕಡಿಮೆ ಬೇಕಂದರೆ ಇನ್ನೂ ಕಡಿಮೆ ಹಾಕ್ಕೋಬೋದು.
ಹ್ಞೂ
ಈಗ ಮಕ್ಕಳಿಗೆಲ್ಲ ಒಂಚೂರು ಕೊಡೋವಾಗ ಸ್ವಲ್ಪ ಒಂಚೂರು ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ.
ಎಣ್ಣೆ. ಹಾಂ. ಹ್ಞೂ. ಈಗ ಚೆನ್ನಾಗಿ ಬೆಂದಿದೆಯಾ?
ಹಾಂ, ಬೆಂದಿದೆ, ತೆಗೆದ್ಬಿಡ್ತೀನಿ.
ಹ್ಞೂ. ಹಾಂ,
ಆಗಿದೆ.
ಆಗಿದೆಯಾ?
ಹ್ಞೂ,
ಓಕೆ, ಈಗ ಇದಾಗಿದೆಯಾ?
ಇದಾಗಿದೆ.
ಹಾಂ
ಈಗ ಅಂಗಡಿಗಳಲ್ಲೆಲ್ಲ ತೊಗೊಂಡ್ರೆ ನಾವು ಇದು ಸಾಸಸ್ಸು ಎಲ್ಲ ಸ್ಪ್ರೆಡ್ ಮಾಡಿ ಕೊಡ್ತಾರೆ.
ಹಾಂ ಹಾಂ.
ನಾವು ಮನೆಯಲ್ಲೇ ಸಾಸ್ ತಯಾರಿಸ್ಬೋದು.
ಹೌದಾ?
ಹಾಂ, ಮನೆ
ಸಾಸ್ ತಯಾರಿಸ್ಬೋದು ಅಂತ ಹೇಳಿದ್ರಿ, ಅದು ಹೇಗೆ ಅಂತ ನಾವು ಕೇಳ್ಕೊಳ್ಳೋಣ.
ತಯಾರಿಸ್ಬೋದು.
ಈಗ ಇದು ರೋಲ್ ಮಾಡೋದನ್ನ ನನಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೀರಾ.
ಓಕೆ,
ಅದಕ್ಕಿಂತ ಮುಂಚೆ ಇದು ಸ್ವೀಟ್ ಸಾಸ್ ಹೇಗೆ ನೀವು ಮನೇಲಿ ಮಾಡ್ಕೊಂಡಿರೋದು? ನೀವು ಮನೆಯಿಂದಲೇ ತಂದಿರೋದು ಅಂತ ಹೇಳಿದ್ರಿ, ನೀವೇ ಮಾಡಿ ತಂದಿರೋದಾ?
ಹೌದು ಹೌದು ಹೌದು.
ಓಕೆ, ಏನು ಮಾಡಿದ್ದೀರಮ್ಮ ಅದಕ್ಕೆ?
ಏನಿಲ್ಲ, ಹುಣಸೆ ಹಣ್ಣು, ಖರ್ಜೂರ.
ಹಾಂ ಹಾಂ
ಅಂದರೆ ಈಗ ನೀವು ಈ ಪಾನಿಪುರಿ ಅಂಥದ್ಕೆಲ್ಲ ಸ್ವೀಟ್ ಚಟ್ನಿ ತಯಾರಿಸ್ಕೋತೀರಲ್ಲ, ಆ ಥರ ಮಾಡ್ಕೋಬೋದು.
ಹಾಂ ಓಕೆ.
ಹುಣಸೆ ಹಣ್ಣು, ಖರ್ಜೂರ ಇದನ್ನು ಚೆನ್ನಾಗಿ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳೋದು, ಬೇಯಿಸ್ಕೊಂಡು.
ಹ್ಞೂ. ಹುಣಸೆ ಹಣ್ಣು ಮತ್ತು ಖರ್ಜೂರ ಡ್ರೈನಾ ಸ್ವೀಟ್ ಮಾಮೂಲಿ ಸ್ವಲ್ಪ ಮೆತ್ತಗಿರುತ್ತಲ್ಲ ಅದು ಕುದಿಸ್ಕೊಂಡು.
ಖರ್ಜೂರ ಯಾವುದಾದ್ರೂ ಪರವಾಗಿಲ್ಲ, ಕುದಿಸ್ಕೊಂಡು ಎಲ್ಲ ಗಾಳಿಸ್ಕೊಂಡ್ರೆ, ಸೋಸ್ಕೊಂಡ್ರೆ ಅದು ಪಲ್ಪಿಗೆ ನೀವೇನು ಮಾಡ್ಬೋದು, ಒಂಚೂರು ಜೀರಿಗೆ ಪುಡಿ, ಅಚ್ಕಾರದ ಪುಡಿ, ಚೂರು ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಹ್ಞೂ ಹ್ಞೂ. ಹಾಂ. ಓಕೆ. ಹ್ಞೂ. ಸಾಕಾಗುತ್ತಾ?
ಸಾಕಾಗುತ್ತೆ, ಸಾಸ್ ರೆಡಿ ಆಗುತ್ತೆ.
ಸೊ ನಮ್ಮ ಸಾಸ್ ರೆಡಿ. ಹ್ಞೂ.
ಮತ್ತು ಇದು ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ ನಿಮಗೆ.
ನಿಮ್ಮ ಮನೇಲೆಲ್ಲ ಸ್ಟಾಕ್ ಇಟ್ಕೊಂಡಿರ್ತೀರಾ?
ಮನೇಲಿ ಸ್ಟಾಕ್ ಇಟ್ಕೊಂಡಿರ್ತೀನಿ.
ಈಗ
ಅಗೇನ್ ಹೇಳಬೇಕು ಅಂತಂದರೆ ಟೊಮೆಟೊ ಸಾಸ್ ಅಂತೆ ಹೊರಗಡೆ ಎಲ್ಲ ಮಾಡೋದು ನಿಮಗೆ ಗೊತ್ತಲ್ಲ, ಅದಕ್ಕೆಲ್ಲ ಪ್ರಿಸರ್ವೇಟಿವ್ಸ್ ಹಾಕ್ತಾರೆ.
ಮಾಡಿದ್ರು. ಹ್ಞೂ
ಸೊ ಅದೆಲ್ಲ ಒಳ್ಳೆಯದಲ್ಲ,
ಹ್ಞೂ. ಈಗ ಹಾಕೊಳ್ಳೋಣವಾ ಇದಕ್ಕೆ?
ಹಾಕ್ಕೊಳ್ಳೋದಿಲ್ಲ, ಅಪ್ಲೈ ಮಾಡ್ತೀನಿ.
ಹ್ಞೂ ಹ್ಞೂ.
ಈಗ ಸ್ಟಫ್ ಮಾಡ್ಕೊಳ್ಳೋಣ.
ಓಕೆ.
ಈಗ ಹಸಿ ಈರುಳ್ಳಿ ಹಾಕೋತೀನಿ.
ಹ್ಞೂ ಹ್ಞೂ
ಹಸಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ.
ಹ್ಞೂ.
ಈಗ ಮಾಡ್ಕೊಂಡಿರೋ ಪಲ್ಯ ಇದೆಯಲ್ಲ, ಮಶ್ರೂಮ್ದು, ಮಶ್ರೂಮ್ ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದೀವಲ್ಲ, ಇದನ್ನು
ಹಾಂ. ಹ್ಞೂ ಹ್ಞೂ. ಅದಕ್ಕೆ ಹಾಕ್ಕೊಳ್ಳೋದು.
ಈ ಚಪಾತಿ ಒಳಗೆ ಫಿಲ್ ಮಾಡಿಕೊಂಡು
ಓಕೆ. ಹ್ಞೂ
ಸ್ವಲ್ಪ ಒಂದು ಸೈಡಿಗೆ ಮಾಡಿಕೊಂಡ್ರೆ ನಿಮಗೆ ರೋಲ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹ್ಞೂ. ಈಸಿ ಆಗುತ್ತೆ. ಹ್ಞೂ
ಬೇಕಾದರೆ ನೀವು ಹಸಿ ತರಕಾರಿಗಳಲ್ಲಿ ಕ್ಯಾರೆಟ್ ತುರಿ ಹಾಕ್ಕೋಬೋದು, ಆಮೇಲೆ ಕ್ಯಾಬೇಜ್ ಹಾಕ್ಕೋಬೋದು,
ಹ್ಞೂ. ಕ್ಯಾಬೇಜ್ ಹಾಕೋಬೋದು. ಹ್ಞೂ.
ಕ್ಯಾಪ್ಸಿಕಮ್ ಇದ್ದರೆ ಅದನ್ನು ಹಾಕ್ಕೋಬೋದು.
ಲಟ್ಟೂಸ್ ಏನಾದರೂ ಹಾಕೋಬೋದಲ್ವಾ?
ಏನು ಬೇಕಾದರೂ ಹಸಿದು ಹಾಕ್ಕೋಬೋದು.
ಹ್ಞೂ ಹ್ಞೂ.
ಮಕ್ಕಳಿಗೆ ಹಸಿ ತರಕಾರಿನೂ ಕೊಟ್ಟಂಗಾಗುತ್ತೆ.
ಕೊಟ್ಟಂಗಾಗತ್ತೆ.
ಓಕೆ.
ಪನ್ನೀರ್ ಅದನ್ನು ಹಾಕೋಬೋದಲ್ವಾ?
ಪನ್ನೀರ್ದು ಬೇರೆ ಸ್ಟಫಿಂಗ್ ಮಾಡಿಕೊಂಡು ಇದೇ ಥರ ಇದೇ ಟೈಪಲ್ಲಿ ಮಾಡ್ಕೋಬೋದು ನೀವು.
ಮಾಡ್ಕೋಬೋದು. ಹ್ಞೂ. ಮಾಡ್ಕೋಬೋದು. ಓಕೆ.
ಇದಕ್ಕೆ ಬೇಕಾದರೆ ನೀವು ಒಂದು ಟಿಶ್ಯೂ ಪೇಪರೋ ಏನಾದರೂ ಇದು ಮಾಡ್ಕೋಬೋದು.
ಹಾಂ.
ಮನೆಗಳಲ್ಲಾದರೆ ಹಿಂಗೆ ತಟ್ಟೆಯಲ್ಲಿ ಇಟ್ಬಿಟ್ಟು ತಿನ್ನೋಕೆ ಕೊಡ್ಬೋದು.
ಇಟ್ಕೊಂಡು ಕೊಡ್ಬೋದು.
ಇಲ್ಲ ಇದನ್ನು ನೀವು ಚಾಕುನಲ್ಲಿ ಒಂದು ಅರ್ಧ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕೂಡ ಮಾಡ್ಕೋಬೋದು.
ಹಚ್ಚಿ ಮಾಡ್ಕೋಬೋದು. ಈಗ ಇದು ಸಾಕಲ್ವಾ?
ಸಾಕು ಸಾಕು, ಇದು ರೆಡಿ ಆಗಿದೆ.
ಹ್ಞೂ. ಈಗ ರೆಡಿ ಇದೆಯಾ?
ಇದು ಸರ್ವಿಂಗ್ ಪ್ಲೇಟ್ ಕೊಟ್ಬಿಟ್ರೆ.
ಹ್ಞೂ ಸರಿ. ಹಾಂ, ಕೊಡ್ತೇನೆ. ಈಗ ಇದು ಸರ್ವಿಂಗಿಗೆ ರೆಡಿ ಆಗಿದೆ.
ಓಕೆ.
ಇದು ಸಾಕಾ?
ಹ್ಞೂ,
ರೋಲ್ ರೆಡಿ ಇದೆ.
ರೋಲ್ ರೆಡಿ ಇದೆ ಮೇಡಮ್.
ರೆಡಿ ಇದೆ ಅಲ್ವಾ?
ಹ್ಞೂ
ಇದನ್ನು ನಾನು ಸ್ವೀಕರಿಸೋಕ್ಕಿಂತ ಮುಂಚೆ ಇದಕ್ಕೆ ನಾನು ವಿಭೂತಿ ಹಚ್ಕೊಂಡ್ಬಿಡೋಣ.
ಹ್ಞೂ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಚಪಾತಿ ರೋಲ್ ಸಿದ್ಧ ಆಗಿದೆ.
ಹಾಂ, ಹೇಳ್ತೀನಿ.
ತಿಂದು ಟೇಸ್ಟ್ ಹೇಳಿ.
Thank you.
ಬೇಕಾದರೆ ಅರ್ಧ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ.
Cut ಮಾಡಿಕೊಂಡು ತೊಗೊಂಡ್ಬಿಡ್ತೀನಿ. ಹೀಗೆ ಟೇಸ್ಟ್ ಮಾಡ್ತೀನಿ, ಆಮೇಲೆ ಆರಾಮ್ಸೆ ಕುತ್ಕೊಂಡು ತಿಂತೀನಿ.
ಓಕೆ. ಹ್ಞೂ. ಚಪಾತಿ ಮೃದುವಾಗಿರೋದ್ರಿಂದ ಕೈಯಲ್ಲೇ ಕೈಯಲ್ಲೇ ಮುರಿದ್ರಲ್ಲ.
ಎಷ್ಟು ಸಾಫ್ಟ್ ಆಗಿದೆ, ಕೈಯಲ್ಲೇ ತಿನ್ನೋದು ತುಂಬ ಸಾಫ್ಟ್ ಇದೆ ನೋಡಿ, ಕೈಯಲ್ಲೇ ಕಟ್ಟಾಯಿತು.
ಹೌದು ಹೌದು. ಮತ್ತು ಇದು ಜವೆ ಗೋಧಿಯಿಂದ ಮಾಡಿರೋದು. ಗೋಧಿ ಕೂಡ, ಗೋಧಿ ಹಿಟ್ಟು ಕೂಡ ಜವೆ ಗೋಧಿಯಿಂದ ಮಾಡಿರೋದು.
ತುಂಬಾ ಚೆನ್ನಾಗಿದೆ ಅಮ್ಮ. ಅದರಲ್ಲಿ ಸಾಸಿನ ಟೇಸ್ಟು ಸಮಥಿಂಗ್ ಡಿಫ್ರೆಂಟ್ ಆಗಿದೆ. ಕ್ರಿಸ್ಪಿ, ಆನಿಯನ್ ಕ್ರಿಸ್ಪಿ ಅದೆಲ್ಲ ಅದ್ಭುತವಾಗಿದೆ.
ದಿನ.
ತುಂಬ ಸಾಫ್ಟಾಗಿದೆ ಚಪಾತಿ.
ಹೌದು.
ಎಷ್ಟು ಒಳ್ಳೆ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಮ್ಮ. ಶರಣು ಶರಣ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಜಯಲಕ್ಷ್ಮಿ ವಾಸುದೇವನವರು ಬಂದು ಚಪಾತಿ ರೋಲ್ ಮಾಡೋದನ್ನು ತೋರಿಸ್ಕೊಟ್ರು. ಇದಂತೂ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಡಿಫ್ರೆಂಟ್ ಆಗಿರೋ ಒಂದು ಸಾಸ್ ಸಹ ಮನೆಯಲ್ಲೇ ನೀವು ಮಾಡ್ಕೋಬೋದು ಅಂತ ತೋರಿಸ್ಕೊಟ್ರು. ಅದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಚಪಾತಿ ರೋಲ್ ಬೇಕಾಗುವ ಸಾಮಗ್ರಿಗಳು: ಮಶ್ರೂಮ್, ಕಲರ್ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ, ಉಪ್ಪು, ಹಸಿಮೆಣಸಿನ್ಕಾಯಿ, ಹುಣಸೆ ರಸ, ನಿಂಬೆ ರಸ, ಶುಂಠಿ, ಬೆಳ್ಳುಳ್ಳಿ. ಮಾಡುವ ವಿಧಾನ: ಒಂದು ಮಡಿಕೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, 4 ಹಸಿಮೆಣಸಿನ್ಕಾಯಿ ಹಾಕಿ, ಹೆಚ್ಚಿರುವ ಒಂದು ಈರುಳ್ಳಿಯನ್ನು ಹಾಕಿ, ಮಶ್ರೂಮ್ ಹಾಕಿ ಚೆನ್ನಾಗಿ ಬಾಡಿಸಿ, ಒಂದು ಟೊಮೊಟೊ ಹಾಕಿ, ಹೆಚ್ಚಿರುವ ಕ್ಯಾಪ್ಸಿಕಮ್ ಹಾಕಿ, ಸ್ವಲ್ಪ ಉಪ್ಪು, 1 ಚಮಚ ಸೋಯಾ ಸಾಸ್ ಹಾಕಿ, ನಂತರ ಕಾಳುಮೆಣಸಿನ ಪೌಡರ್ ಹಾಕಿ ಚಪಾತಿ ಹಿಟ್ಟನ್ನು ಲಟ್ಟಿಸಿ, ಅದಾದ ನಂತರ ಹಸಿ ಈರುಳ್ಳಿ ಹಾಕಿ ಮಡಿಕೆಯಲ್ಲಿ ಮಾಡಿರುವ ಮಶ್ರೂಮ್ ಫ್ರೈಯನ್ನು ಹಾಕಿ ರೋಲ್ ಮಾಡಿದರೆ ಬಿಸಿ ಬಿಸಿ ಚಪಾತಿ ರೋಲ್ ಸವಿಯಲು ಸಿದ್ಧ.